ಮೊನ್ನೆ ಹತ್ತೊಂಬತ್ತನೇ ತಾರೀಕು ನಡೆದಂತ ಒಳ ಮೀಸಲಾತಿ ಹೋರಾಟದಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ನಾವು ದಲಿತ ಪರ ಸಂಘಟನೆ ಜೊತೆಯಲ್ಲಿ ಎಡಗೈ ಬಲಗೈ ಮತ್ತು ಬೋವಿ ಎಷ್ಟು ಹೋರಾಟಗಳು ಮಾಡಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಎ ಜಿ ಸದಾಶಿವ ಆಯೋಗ ಆಗಿರ್ಬೋದು, ಮಾಧವಸ್ವಾಮಿ ಆಯೋಗ ಆಗಿರ್ಬೋದು ಮತ್ತು ಇತರೆ ಮೊನ್ನೆ ತಾನೇ ನಡೆದಂತ ನಿವೃತ್ತಿ ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸ್ ಅವರ ಆಯೋಗದಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಯಾರು ವಂಚಿತರಾಗಿದ್ದಾರೋ ಅಲೆಮಾರಿಗಳಿಗೆ ಎ ಗ್ರೂಪ್ನಲ್ಲಿ ಕೊಡಬೇಕಂತಂದು ಹೇಳಿ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಸುಮಾರು ಮೂರು ತಿಂಗಳ ಕಾಲ ಮನೆ ಮನೆ ಸಮೀಕ್ಷೆ ಮಾಡಿ ಯಾರು ಬಡವರು ಯಾರು ಶ್ರೀಮಂತರು ಅಂತಂದೇಳಿ ಬಹಳ ಸ್ಪಷ್ಟವಾಗಿ ಎಡಗೈಗೆ ಏನ್ ಕೊಡಬೇಕು ಅದು, ಬಲಗೈಗೆ ಏನ್ ಕೊಡಬೇಕು ಅದು, ಬೋವಿ ಲಂಬಾಣಿ ಕೊರ್ಚ ಕೊರ್ಮ ನಾಲ್ಕು ಪರ್ಸೆಂಟ್ ಮಾಡಿ ನಮಗೆ ಇತರೆ ಸಣ್ಣ ಸಮುದಾಯಗಳಿಗೆ ಎ ಗ್ರೂಪ್ನಲ್ಲಿ ಸಣ್ಣ ಅಲೆಮಾರಿ ಸಮುದಾಯಗಳು ಇದು ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷ ಆದ್ರೂ ಸುತ ಇವತ್ತು ನೆಲೆ ಇಲ್ಲದೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಭಿಕ್ಷೆ ಬೇಡಿ ಬಸ್ಸುಗಳಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲದೆ ಈ ಒಂದು ಐವತ್ತೊಂಬತ್ತು ಸಮುದಾಯಗಳಲ್ಲಿ ಯಾರೊಬ್ಬರು I A S K A S ಯಾರು ಮಾಡಿರ್ಲಿಲ್ಲ, ಅಲೆಮಾರಿ ಮಕ್ಕಳಾಗಿ ಅಲೆಮಾರಿಗಳಾಗಿ ಉಳಿದಿದ್ದೀವಿ. ಇವೆಲ್ಲವನ್ನೂ ಕೂಡ ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಅವರು ಸ್ಪಷ್ಟವಾಗಿ ಕೊಟ್ಟರು ಸಹಿತ ನಾವೇನೋ ನಮ್ಮ ಹಕ್ಕು ನಮಗೆ ಸಿಗುತ್ತಂತೇಳಿ ಒಂದು ಪರ್ಸೆಂಟ್ ಅನ್ನು ನಾವು ಮೊದಲನೇದಾಗಿ ಎರಡು ಎರಡು ಪರ್ಸೆಂಟ್ ಕೇಳಿದ್ದೀವಿ ಅಲೆಮಾರಿಗಳು. ಆದ್ರೆ ಅಲೆಮಾರಿಗಳಿಗೆ ಸಿಗಂತದ್ದು ಜನಸಂಖ್ಯೆದ ಆಧಾರದ ಮೇಲೆ ಒಂದು ಪರ್ಸೆಂಟ್ ಅನ್ನು ಕೊಡ್ತೀವಿ ಅಂತೇಳಿ ನಾಗಮೋಹನ್ ದಾಸ್ ಆಯೋಗ ಇತ್ತು. ಆ ಆಯೋಗದ ವರದಿ ಪ್ರಕಾರ ನಾವು ಆಯ್ತು ಅಂತ ನಾವು ಒಪ್ಕೊಳ್ತಿದ್ವಿ. ತದನಂತರ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಮರಣ ಶಾಸನ ಬರೆದಂತ ಸರ್ಕಾರ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತೀನಿ. ಆವತ್ತು ಬೋವಿ ಲಂಬಾಣಿ ಕೊರ್ಚ ಕೊರಮರು ಕೊಲಂಬಗಳ ಜೊತೆಗೆ ನಮ್ಮ ಒಂದ್ ಪರ್ಸೆಂಟ್ ಅನ್ನು ಮೀಸಲಾತಿ ಅವ್ರ ಜೊತೆಯಲ್ಲಿ ಸೇರಿಸಿ ಅವ್ರದ್ದು ಐದು ಪರ್ಸೆಂಟ್ ಗ್ರೂಪ್ ಮಾಡಿ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟರು ಆ ವರದಿ ಗಾಳಿಗೆ ತೂರಿ ಆ ವರದಿಗೆ ಬೆಂಕಿ ಹಚ್ಚಿ ಸುಮಾರು ನೂರಾರು ಕೋಟಿ ಖರ್ಚು ಮಾಡಿದ್ದನ್ನ ಖರ್ಚು ಮಾಡಿದ್ದನ್ನ ವರದಿನ ತಗೊಳ್ಳಾರ್ದನೆ ಇವರು ಕ್ಯಾಬಿನೆಟ್ ಅನ್ನು ಮಾಡ್ಕೊಂಡು ಇವರ ಕುತಂತ್ರ ಬುದ್ಧಿ, ಇವರ ಚೇರು ಉಳಿಸಿಕೊಳ್ಳೋದಕ್ಕೋಸ್ಕರ, ಸಿಎಂ ಕುರ್ಚಿ ಗಟ್ಟಿ ಮಾಡೋದಕ್ಕೋಸ್ಕರ ಬಲಾಢ್ಯ ಸಮುದಾಯಗಳನ್ನ ಮಾತು ಕೇಳಿ ಮೊನ್ನೆ ಶಿವರಾಜ್ ತಂಗಡಿ ಒಬ್ಬ ಮಾತು ಕೇಳಿ ನಮ್ಮನ್ನು ಅಲೆಮಾರಿಗಳಿಗೆ ಸಂಪೂರ್ಣವಾಗಿ ಸಾಯಿಸಿ ನಮ್ಮ ಮರಣ ಹೊಂದಿದ್ದಾರೆ. ಇವತ್ತು ನಮ್ಮ ಮರಣ ಶಾಸನ ಬರೆದಿದ್ದು ಸತ್ಯ, ನಮ್ಮ ಹಿರಿಯರು ಹೇಳ್ದಂಗೆ. ಅದಕ್ಕಾಗಿ ನಾವು ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ನಮ್ಮ ಪರ್ಸೆಂಟ್ ನಮ್ದು ಏನು ಒಳ ಮೀಸಲಾತಿ ಒಂದ್ ಪರ್ಸೆಂಟ್ ಇತ್ತು, ನಮ್ಮ ಒಂದು ಪರ್ಸೆಂಟ್ ಕೊಡೋ ತಕನ ನಾವು ರಾಜ್ಯ ಸರ್ಕಾರಕ್ಕೆ ಜಿಲ್ಲೆ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ನಿರಂತರ ಧರಣಿ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಮಾಧ್ಯಮದವರಿಗೆ ಹೇಳೋದಿಷ್ಟೇ, ನಮ್ಮ ಒಳ ಮೀಸಲಾತಿ ಒಂದ್ ಪರ್ಸೆಂಟ್ ಅನ್ನು ನಮಗೆ ಬೇಕು. ಒಂದ್ ಪರ್ಸೆಂಟ್ ಅನ್ನು ಕೊಟ್ಟಿಲ್ಲ ಅಂದ್ರೆ ತಾವು ನಾವು ಅಲೆಮಾರಿಗಳಾಗಿ ಭಿಕ್ಷೆ ಬೇಡೋದಕ್ಕೆ ತಾವು ಅನುಮತಿ ಕೊಡಿ, ನಮಗೆ ಬೇಟೆ ಆಡೋದಕ್ಕೆ ಅನುಮತಿ ಕೊಡಿ. ಅದು ನಮ್ಮ ಜಾತಿ ಪ್ರಮಾಣ ಪತ್ರ ಹೆಂಗ್ ಕೊಡ್ತಿರೋ ಅದೇ ರೀತಿ ನಮಗೆ ಭಿಕ್ಷೆ ಬೇಡೋದಕ್ಕೆ ಜಾತಿ ಪ್ರಮಾಣ ಪತ್ರ ಕೊಡಂಗ ನಮಗೆ ಕೊಡಬೇಕು. ಯಾಕಂದ್ರೆ ನಾವು ನೀವು ಯಾವ ದೇಶ ಯಾವ ರಾಜ್ಯದಲ್ಲಿ ಕಸ್ಕೊಂಡಿಲ್ಲ ಅಲೆಮಾರಿಗಳದು. ಇವತ್ತು ಸಾಮಾಜಿಕವಾಗಿ ನ್ಯಾಯವಾಗಿ ಇವತ್ತು ಸಂವಿಧಾನ ಸಂವಿಧಾನ ಉಲ್ಲಂಘನೆ ಮಾಡಿದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬರೆದಂತ ಅದನ್ನ ಅವ್ರ ವರದಿನ ತಗೊಂಡ್ಲಾರ್ದ ಉಲ್ಲಂಘನೆ ಮಾಡಿದ್ರೆ ಈ ದೇಶದ ಸಂವಿಧಾನ ನಿಮಗೆ ಯಾವತ್ತೂ ಕೂಡ ಸಂವಿಧಾನ ಪರವಾಗಿ ಇವತ್ತು ಸರ್ಕಾರಗಳು ಇಲ್ಲ. ಹಾಗಾಗಿ ಸರ್ಮ ಇವತ್ತು ಇವತ್ತು ಬಾಬಾ ಸಾಹೇಬ್ರು ಕೊಟ್ಟ ಮೀಸಲಾತಿನ ನೀವು ಕಬಳಿಸಿ, ಬಾಬಾ ಸಾಹೇಬ್ರು ಕೊಟ್ಟ ಮೀಸಲಾತಿನ ನೀವು ವರದಿ ತಗೊಳ್ಳೋದು ಇವತ್ತು ನಮಗೆ ಆಗಿರುವ ಅನ್ಯಾಯದ ಬಗ್ಗೆ Vijayanagar ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಾಬಾ ಸಾಹೇಬರು ನಮಗೇನು ಧ್ವನಿಯಿಂದ ಧ್ವನಿ ಕೊಟ್ಟರು. ಹಾಗಾಗಿ ನಾವು ಇವತ್ತು ಮಹಾತ್ಮ ಗಾಂಧಿ ಸರ್ಕಲ್ ಇಂದ ನಾವು ಪುಣ್ಯಮೂರ್ತಿ ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಶಾನ್ಬಾಗ್ ಸರ್ಕಲ್ ಅಂದ್ರೆ ಪುನೀತ್ ಸರ್ ರಾಜ್ಕುಮಾರ್ ಸರ್ಕಲ್ ಅಲ್ಲಿಂದ ಆಫೀಸ್ ಮುಂದೆ ಧರಣಿ ಮಾಡ್ತೇವೆ. ಅಲ್ಲಿಗೆ ಮಾನ್ಯ ಡಿ ಸಿ ಸಾಹೇಬರು ಬಂದು ನಮ್ಮ ಮನವಿ ಸ್ವೀಕಾರ ಮಾಡ್ಕೊಂತ ಸ್ವೀಕಾರ ಮಾಡ್ಕೋಬೇಕಂತೇಳಿ ಸ್ವೀಕಾರ ಮಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ವರದಿ ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಡ್ತೇನೆ.